ನಿಟ್ಟೆ ಸಂಸ್ಥೆ ಗ್ರಾಮೀಣ ಭಾಗದಿಂದ ಆರಂಭಿಸಿದ ಶಾಲೆ, ಆಸ್ಪತ್ರೆ, ಶಿಕ್ಷಣ ಮತ್ತು ಆರೋಗ್ಯ ಬಗೆಗಿನ ಕಾಳಜಿ ನಿಟ್ಟೆ ಮಂಗಳೂರು, ಬೆಂಗಳೂರು, ದೇರಳಕಟ್ಟೆಯಲ್ಲಿ ಕ್ಯಾಂಪಸ್ ಅನ್ನು ತೆರೆದಿದ್ದು, ಸಾವಿರಾರು ವಿದ್ಯಾರ್ಥಿಗಳಿಗೆ ವಿವಿಧ ಬಗೆಯ ಶಿಕ್ಷಣ ನೀಡುತ್ತಾ, ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಕೊಡುತ್ತಾ, ಸಂಶೋಧನೆಯಲ್ಲೂ ಮಹತ್ತರ ಪಾತ್ರ ವಹಿಸ್ತಾ ಬಂದಿದ್ದು, ನಿಟ್ಟೆ ವಿಶ್ವವಿದ್ಯಾಲಯ ಜಾಗತಿಕ ಮನ್ನಣೆ ಪಡೆದಂತಹ ಸಂಸ್ಥೆಯಾಗಿ ರಾರಾಜಿಸ್ತಾ ಇದ್ದು, ಅವೆಲ್ಲದಕ್ಕೂ ಸಂಸ್ಥಾಪಕರ ದೂರದೃಷ್ಟಿ ಹಾಗೂ ತ್ಯಾಗದ ಫಲ ಎಂದು ನಿಟ್ಟೆ ಪರಿಗಣಿತ ವಿಶ್ವವಿದ್ಯಾಲಯದ ಕುಲಾಧಿಪತಿ ಎನ್ ವಿನಯ್ ಹೆಗ್ಡೆ ನುಡಿದ್ರು. Justice KS Hegde charitable hospital ಮತ್ತು ಕೆಎಸ್ ಹೆಗ್ಡೆ ಮೆಡಿಕಲ್ ಅಕಾಡೆಮಿ ಆಶ್ರಯದಲ್ಲಿ ನಡೆದಂತಹ ಸಂಸ್ಥಾಪಕರ ದಿನಾಚರಣೆ-2025 ಕಾರ್ಯಕ್ರಮದಲ್ಲಿ ಅವರು ಆನ್ಲೈನ್ ಮೂಲಕ ಮಾತನಾಡಿದರು.
To me, the best part of K.S. Hegde's life was in the year 1983. In 1983, he moved to a small village called Nitte. That's the village where the total population was less than 2,000. There was no electricity, there was no television. A person who would have become the Chief Justice of India, would have held many held positions like Speaker of Lok Sabha. Moving to a village like this was unprecedented. And I personally feel his moving from Bangalore to Nitte was a great change in the education system, in the healthcare system of South Canara. In the year 1985, he was instrumental in starting the Nitte Education Trust, which promoted a small school. That today has grown into a very multi-speciality education system, offering free medical care for thousands of people, giving education to people who have not seen school education. And I personally feel this was the period the entire character of Justice K.S. Hegde was unfolded, and he possibly in the year 1990, when he expired, he had already made a name for himself, and his sacrifice was recognized by the society, and the Nitte Education Trust today has grown into a multifaceted education group, largely because of the sacrifice K.S. Hegde made by shifting from Bangalore to Nitte.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸೇವಾಂಜಲಿ ಪ್ರತಿಷ್ಠಾನದ ಕೃಷ್ಣಕುಮಾರ್ ಪೂಂಜಾ ಮಾತನಾಡಿ, ನಿಟ್ಟೆ ಸಂಸ್ಥೆಯನ್ನ ಆರಂಭಿಸುವಾಗ ಹಳ್ಳಿಯಿಂದ ಪ್ರಗತಿ, ಹಳ್ಳಿಯಲ್ಲೂ ಶಿಕ್ಷಣ, ಆರೋಗ್ಯ ಲಭಿಸುವಂತಾಗಬೇಕು ಎಂಬ ಸಂಸ್ಥಾಪಕರ ಗುರಿ ಈಡೇರಿದ್ದು, ಬದುಕಿನುದ್ದಕ್ಕೂ ಆದರ್ಶಪ್ರಾಯರಾಗಿ ರಾಷ್ಟ್ರೀಯ ಚಿಂತನೆಯಲ್ಲಿ ಬಾಳಿ ಬದುಕಿದವರು ಎಂದು ನುಡಿದರು. ನಿಟ್ಟೆ ಸಂಸ್ಥೆ ಆರೋಗ್ಯ ಕುರಿತಾಗಿ ಅದೆಷ್ಟೋ ಕಾಳಜಿ ವಹಿಸಿದೆ ಎಂಬುದಕ್ಕೆ ಪ್ರಸ್ತುತ ಸುಮಾರು 21 ಹಳ್ಳಿಯಲ್ಲಿ ಆರೋಗ್ಯ ಕೇಂದ್ರ ಜನರಿಗೆ ಉಚಿತ ಸೇವೆ ನೀಡಿ ಕಾರ್ಯಾಚರಿಸ್ತಾ ಇದೆ ಎಂದರು.
ಯಾವುದೇ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡುವಾಗ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು, ಒಂದು ವಿಷನ್, ಸಮಾಜದ ಕಡೆ ಈ ರೀತಿ ಕೆಲಸ ಮಾಡಬೇಕು ಎಂಬ ಉದ್ದೇಶದಿಂದ ಆ ಸಂಸ್ಥೆಯನ್ನು ಸ್ಥಾಪಿಸಿರ್ತಾರೆ. ಹಾಗೆ ಜಸ್ಟಿಸ್ ಕೆ. ಎಸ್. ಹೆಗ್ಡೆಯವರು 1979ನೇ ಇಸ್ವಿಯಲ್ಲಿ ದೇಶದ ಬೇರೆ ಬೇರೆ ಹುದ್ದೆಗಳಲ್ಲಿ ತನ್ನನ್ನು ರಾಷ್ಟ್ರ ಕಟ್ಟುವ ಕೆಲಸದಲ್ಲಿ ತೊಡಗಿಸಿ, ತದನಂತರ ತನ್ನ ಊರಾದ ಹಳ್ಳಿ ಪ್ರದೇಶದಲ್ಲಿ ನಿಟ್ಟೆಯಲ್ಲಿ ಒಂದು ಉದಾತ್ತವಾದ ಧ್ಯೇಯವನ್ನು ಇಟ್ಟುಕೊಂಡು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೆರೆಸುವ ಕೆಲಸ ಆಗಬೇಕು, ಹಳ್ಳಿಯ ಜನರಿಗೆ ಕೂಡ ಶಿಕ್ಷಣ, ವೈದ್ಯಕೀಯ ಸೇವೆ ದೊರಕಬೇಕು ಎಂಬ ದೃಷ್ಟಿಯಿಂದ ಅಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡಿ ಇವತ್ತು ಹೆಮ್ಮರವಾಗಿ ಬೆಳೆದು ಇಂಥ ನಿಟ್ಟೆ ವಿಶ್ವವಿದ್ಯಾನಿಲಯ, ಕೆ. ಎಸ್. ಹೆಗ್ಡೆ ಜಸ್ಟಿಸ್ ಆಸ್ಪತ್ರೆ, ಹೀಗೆ ಬೇರೆ ಬೇರೆ ಆಸ್ಪತ್ರೆ 40, 42ಕ್ಕಿಂತ ಮಿಕ್ಕಿದ ಸಂಸ್ಥೆಗಳ ಮುಖಾಂತರ ಈ ದೇಶದ ಜನರಿಗೆ ವಿದ್ಯೆಯನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿ ಬೆಳೆದು ನಿಂತಿರೋದು ಬಹಳ ಸಂತೋಷದ ಸಂಗತಿ. ಅವರು ಕಟ್ಟುವಾಗ ಅವರಲ್ಲಿ ಒಂದು ವಿಷನ್ ಇತ್ತು, ಈ ದೇಶದ ಹಳ್ಳಿಗಳಲ್ಲಿ ಕೂಡ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು, ಆರೋಗ್ಯದ ವಿಚಾರದಲ್ಲಿ ಕೂಡ ತೊಂದರೆ ಆಗಬಾರದು ಎಂಬ ದೃಷ್ಟಿಯಲ್ಲಿ ಹಳ್ಳಿ ಪ್ರದೇಶದಲ್ಲಿ ಇದನ್ನು ಪ್ರಾರಂಭ ಮಾಡಿದರು. ಈ ದೇಶದ ಜನರಿಗೆ ತನ್ನಿಂದಾದ ಸೇವೆಯನ್ನು ಮಾಡಬೇಕು ಎಂಬ ಉದಾತ್ತವಾದ ಧ್ಯೇಯವನ್ನು ಇಟ್ಟುಕೊಂಡು ಅವರು ಕೆಲಸ ಮಾಡಿದ್ದಾರೆ. ನಮ್ಮ ಸೆಂಟರಿಂದ, ನಮ್ಮ ಆರೋಗ್ಯ ಕೇಂದ್ರದಿಂದ, ನಾನು ಒಂದೇ ಆರೋಗ್ಯ ಕೇಂದ್ರದಿಂದ ಸುಮಾರು 3000ದಷ್ಟು ಜನರಿಗೆ ತಿಂಗಳಿಗೆ ದಂತ ಆರೋಗ್ಯ ಚಿಕಿತ್ಸೆ ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ಅದೆಷ್ಟೋ ಸಂತೋಷ ಆಗ್ತಾ ಇದೆ ಬಂಧುಗಳೇ, ಅದೆಷ್ಟೋ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಸೇವಾಂಜಲಿ ಮುಖಾಂತರ ಇದನ್ನು ಜನರಿಗೆ ತಲುಪಿಸ್ಬೋದು. ಆದರೆ ನೀಡಿದಂಥ ಸಂಸ್ಥೆ ಜಸ್ಟಿಸ್ ಕೆ. ಎಸ್. ಹೆಗ್ಡೆ ಆಸ್ಪತ್ರೆ, ನಿಟ್ಟೆ ವಿಶ್ವವಿದ್ಯಾನಿಲಯ, ಅದನ್ನು ನಾವು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅವರ ಈ ಉದಾತ್ತವಾದ ಧ್ಯೇಯ ಏನು ಜಸ್ಟಿಸ್ ಕೆ. ಎಸ್. ಹೆಗ್ಡೆ ಅವರು ಒಂದು ಸ್ಥಾಪನೆ ಮಾಡುವಾಗ ಆ ಚಿಂತನೆ ಮಾಡಿದ್ದಾರೆ, ಅದನ್ನು ಇವತ್ತು ಸನ್ಮಾನ್ಯ ವಿನಯ್ ಹೆಗ್ಡೆ ಅವರು ಅದನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ ಅಂತೇಳಿ ನಾನು ತುಂಬು ಹೃದಯದಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಅದನ್ನು ಆ ಸೇವೆಯನ್ನು ನೆನೆಸ್ತೇನೆ. ಹೆರಿಗೆ, ಸಿಸರಿನ್, ಕಣ್ಣು, ಸಮಾಜದ ಎಷ್ಟು ದುಃಖಿಗಳಿದ್ದಾರೆ, ಎಷ್ಟು ಜನ ಕಣ್ಣು ಆಪರೇಷನ್ ಆಗದೆ ಅವರು ಮನೆಯಲ್ಲಿ ಇರ್ತಾರೆ, ಅಂಥವರನ್ನ ಇಲ್ಲಿಗೆ ತಂದು ನಾವು ಅವರಿಗೆ ಧರ್ಮಾರ್ಥವಾಗಿ ಇವತ್ತು ಕಣ್ಣಿನ ಚಿಕಿತ್ಸೆ ಕೊಡೋದು ಅಂತ ಹೇಳಿದರೆ ಅದು ಚಿಕ್ಕ ಕೆಲಸ ಅಲ್ಲ, ಚಿಕ್ಕ ಕೆಲಸ ಅಲ್ಲ. ನಾನು ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೇನೆ.
ನಮ್ಮ ಒಗ್ಗ ಗ್ರಾಮದಲ್ಲಿ ಸುಮಾರು 20 ವರ್ಷದ ಹಿಂದೆ ಒಂದು ಹೆಂಗಸು ಕಣ್ಣಿಲ್ಲದೆ ಮಲಗಿದಲ್ಲಿ 8 ವರ್ಷದಿಂದ ಕಣ್ಣು ಕಾಣದೆ ಮಲಗಿದಲ್ಲಿ ಇತ್ತು. ಅವರ ಸಂಬಂಧಿಕರು ಯಾರು ಇರಲಿಲ್ಲ. ಹತ್ತಿರದ ಮನೆಯವರಿಗೆ ಗಂಜಿ ತೆಲಿ ಹೇಳ್ತಾರೆ ತುಳುವಿನಲ್ಲಿ, ಅದನ್ನು ಹಾಕಿ ಆ ಹೆಂಗಸು ಬದುಕ್ತಾ ಇತ್ತು. ಯಾರೋ ನನಗೆ ಫೋನ್ ಮಾಡಿದರು, ಹೀಗೆ ಹೀಗಿದೆ ಅಂತೇಳಿ. ನಾನು ಕೂಡಲೇ ಹೇಳಿದೆ, ನೋಡೋದೆಂಥದ್ದು, ಸ್ಟೇಷನ್ಗೆ ಹೇಳಿ ಅವರನ್ನು ತರುವ ಅಂತೇಳಿ ತಂದು ಆಸ್ಪತ್ರೆಗೆ ಹಾಕಿ ನೋಡಿದಾಗ ಅವರಿಗೆ ಕ್ಯಾಟ್ರೇಕ್ಟ್ ಬಂದು ಎರಡೂ ಕಣ್ಣು ಕಾಣ್ತಾ ಇರಲಿಲ್ಲ. ಆದರೆ ಅದನ್ನು ಮಾಡುವವರು ಯಾರು ಇರಲಿಲ್ಲ. ಆದರೆ ಎರಡೂ ಕಣ್ಣುಗಳ ಶಸ್ತ್ರಚಿಕಿತ್ಸೆ ಮಾಡಿ ಅವರನ್ನು ಮನೆ ಕೊಂಡೋಗಿ ಬಿಟ್ಟಾಗ ಅವಳಿಗೆ ಪುನರ್ಜನ್ಮ ಆಯಿತು. ಅವರು ನನಗೆ ಒಂದು 5-6 ತಿಂಗಳು ಕಳೆದ ನಂತರ ಹೇಳ್ತಾರೆ, ನನ್ನ ಹೊಟ್ಟೆಪಾಡಿಗಾಗಿ ಎಲ್ಲಾದರೂ ಹೋಟೆಲ್ನಲ್ಲಿ ನನಗೆ ಕೆಲಸ ಕೊಡಿಸಿ ಅಂತೇಳಿ. ಆಗ ನಾವು ಕೃಷ್ಣಿಮಾ ಹೋಟೆಲ್ನಲ್ಲಿ ಕೆಲಸ ಕೊಡಿಸ್ತೇವೆ. ಆಗ ಪೇಪರಲ್ಲಿ ಏನೋ ಹೋಮ್ ಗಾರ್ಡ್ ಕೆಲಸಕ್ಕೆ ಅರ್ಜಿ ಬಂದಿತ್ತಂತೆ. ನಾನು ಆ ಹೆಂಗಸಿಗೆ ನನಗೆ ಫೋನ್ ಮಾಡಿದ್ದು, ಹೋಮ್ ಗಾರ್ಡ್ ಕೆಲಸಕ್ಕೆ ಸ್ಟೇಷನ್ಗೆ ಅರ್ಜಿ ಹಾಕಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಇವತ್ತು ಅವರು ಆ BC ರೋಡ್ನ ಸೆಂಟ್ರ್ನಲ್ಲಿ ಹೋಮ್ ಗಾರ್ಡ್ ಆಗಿ ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹೋದಾಗ ಎರಡು ಕೈ ಎತ್ತಿ ನಮಸ್ಕಾರ ಮಾಡ್ತಾರೆ. ಇದು ಸೇವೆ, ಇದು ಕಣ್ಣಿಲ್ಲದವನಿಗೆ ದೃಷ್ಟಿ ಕೊಡಿಸುವಂತ ಕೆಲಸ ಇವತ್ತು ಜಸ್ಟಿಸ್ ಕೆ.ಎಸ್. ಹೆಗ್ಡೆ ಆಸ್ಪತ್ರೆಯಿಂದ ಆಗ್ತಾ ಇದೆ ಬಂಧುಗಳೇ.
ಶೈಕ್ಷಣಿಕ ಸಹಕುಲಾಧಿಪತಿ ಪ್ರೊಫೆಸರ್ ಡಾಕ್ಟರ್ ಎಂ ಶಾಂತಾರಾಮ್ ಶೆಟ್ಟಿ, ಆಡಳಿತ ಸಹಕುಲಾಧಿಪತಿ ಎನ್ ವಿಶಾಲ್ ಹೆಗ್ಡೆ, ಕುಲಪತಿ ಪ್ರೊಫೆಸರ್ ಎಂಎಸ್ ಮೂಡಿತಾಯ, ಕುಲಸಚಿವ ಹರ್ಷ ಆಲಹಳ್ಳಿ ಹಾಗೂ ಡಾಕ್ಟರ್ ವೀಣಾ ಶುಭ ಹಾರೈಸಿದರು.
We are indeed happy and proud that Justice K.S. Hegde Medical Academy and Justice K.S. Hegde Charitable Hospital are celebrating the Founders Day on the 11th of June 2025. 11th of June happens to be the birthday of late Justice K.S. Hegde. Because of Justice K.S. Hegde Foundation ceremony is being held in Bangalore, I may not be able to be present personally, but we cherish and remember with gratitude late Justice K.S. Hegde with great reverence.
We can say that this is a day to reflect, to honor and draw inspiration from the visionary whose courage, whose dedication, sacrifice, and also dedication has laid the foundation for our institution. So as Sudha Murthy, founder, chairperson of Infosys, who is also going to receive this Justice K.S. Hegde Founders Day Award for year 2025, she once aptly said, like, vision without action is like a dream, whereas action without vision is again like passing time.
But if you see, the vision with action can change the world. This is exactly what our Justice K.S. Hegde did. He transformed this Nitte village with his visionary, with his service, human, whatever he has contributed, has transformed to this great organization.
ಕಾರ್ಯಕ್ರಮದ ಪ್ರಯುಕ್ತ ನಡೆದಿದ್ದ ವಿವಿಧ ಸ್ಪರ್ಧಾ ವಿಜೇತರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಕೆ. ಎಸ್. ಹೆಗ್ಡೆ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಸುಮಲತಾ ಸ್ವಾಗತಿಸಿದ್ರು. ಡಾಕ್ಟರ್ ಸುಕನ್ಯಾ ಕೃಷ್ಣಕುಮಾರ್ ಪೂಂಜಾ ಅವರನ್ನ ಪರಿಚಯಿಸಿದ್ರು. ಸುಮಿತ್ ಚೌಟ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಸಹ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿರಾಲ್ ಹೆಗ್ಡೆ ವಂದಿಸಿದ್ರು. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ. ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ 7600 ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ 7600 ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ 8136879450 ಅಥವಾ 9886515705.